Namma Yatri ಚಾಲಕ ಅಭಿಷೇಕ್ ಹಾಕಿರುವಂತಹ ಪೋಸ್ಟರ್ ಇದೀಗ ಎಲ್ಲೆಡೆ ಭಾರಿ ವೈರಲ್ ಆಗಿದೆ. ಇದು ಕ್ಯಾಬ್ ಖಾಸಗಿ ಜಾಗ ಅಲ್ಲ, ಓಯೋ ಅಲ್ಲ. ಕ್ಯಾಬ್ನಲ್ಲಿ ಕಿಸ್ ಮಾಡೋದು, ರೊಮ್ಯಾನ್ಸ್ ಅನ್ನ ಮಾಡ್ತಾ ಇದ್ರು. ನಾನು ಇಂದಿರಾನಗರದಲ್ಲಿ ಹೆಚ್ಚಾಗಿ ಕ್ಯಾಬ್ ಅನ್ನ ಓಡಿಸ್ತೀನಿ, ಹಾಗಾಗಿ ರೊಮ್ಯಾನ್ಸ್ ಮಾಡಬೇಡಿ ಎಂದು ಚಾಲಕ ಪೋಸ್ಟ್ ಅನ್ನ ಹಾಕಿದ್ದಾರೆ. ನೋಡಿ, ಇದು ಕ್ಯಾಬ್ ಅಲ್ಲ, ಖಾಸಗಿ ಜಾಗ ಅಲ್ಲ, ಓಯೋ ಕೂಡ ಅಲ್ಲ. ಕ್ಯಾಬ್ನಲ್ಲಿ ಕಿಸ್ ಮಾಡೋದು, ರೊಮ್ಯಾನ್ಸ್ ಮಾಡ್ತಾ ಇದ್ರು. ನಾನು ಇಂದಿರಾನಗರದಲ್ಲಿ ಹೆಚ್ಚಾಗಿ ಕ್ಯಾಬ್ ಅನ್ನ ಓಡಿಸ್ತೀನಿ, ಹಾಗಾಗಿ ರೊಮ್ಯಾನ್ಸ್ ಮಾಡಬೇಡಿ ಅಂತ ಇದೀಗ ಚಾಲಕ ಪೋಸ್ಟರ್ ಅನ್ನ ಹಾಕಿರುವಂಥದ್ದು. ನಮ್ಮ ಯಾತ್ರಿ ಚಾಲಕನಾದಂತಹ ಅಭಿಷೇಕ್ನ ಪೋಸ್ಟರ್ ಇದೀಗ ಭಾರಿ ವೈರಲ್ ಆಗಿದೆ. ಇನ್ನು ಕ್ಯಾಬ್ನಲ್ಲಿ ಸಭ್ಯತೆಯಿಂದ ಇರುವಂತೆ ಪೋಸ್ಟರ್ ಅನ್ನ ಹಾಕಿದ್ದಾರೆ. ತನ್ನ ಕ್ಯಾಬ್ನಲ್ಲಿ ಪೋಸ್ಟರ್ ಹಾಕಿದ್ದಾರೆ ಚಾಲಕ. ಹೊರರಾಜ್ಯದವರು ಹೆಚ್ಚಿನ ಸಂದರ್ಭದಲ್ಲಿ ಕ್ಯಾಬ್ನಲ್ಲಿ ಅಸಭ್ಯವಾಗಿ ವರ್ತಿಸ್ತಾ ಇದ್ರು, ಅದಕ್ಕೆ ಇಂಗ್ಲಿಷ್ನಲ್ಲಿ ಈ ಪೋಸ್ಟರ್ ಅನ್ನ ಹಾಕಿದ್ದೀನಿ ಅಂತ ಕ್ಯಾಬ್ ಚಾಲಕ ಅಭಿಷೇಕ್ ಮಾಹಿತಿಯನ್ನ ನೀಡಿದ್ದಾರೆ. ನೋಡಿ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ namma yatri ಚಾಲಕ ಆದಂತಹ ಅಭಿಷೇಕ್ ಪೋಸ್ಟರ್ ಅನ್ನ ಹಾಕಿದ್ದಾರೆ ಅಂತ. This is cab, no romance, not your private place or OYO ಅಂತ ಮೆನ್ಷನ್ ಮಾಡಿದ್ದಾರೆ. ಈ ರೀತಿಯಾಗಿ ಪೋಸ್ಟರ್ ಅನ್ನ ಹಾಕಿದ್ದಾರೆ. ಇನ್ನು ಇಂದಿರಾನಗರ ಅಂತ ಅಂದ ತಕ್ಷಣ ಹೊರರಾಜ್ಯದಿಂದ ಬಂದವರು ಅಲ್ಲಿ ಜಾಸ್ತಿ ಇದ್ದಾರೆ. ಹಾಗೆ ಪಬ್ ಆಗಿರಲಿ ಅಥವಾ ರೆಸ್ಟೋರೆಂಟ್ಗಳು, ಬಾರ್ಗಳು ಜಾಸ್ತಿ ಆಗಿರತ್ತೆ. ಇನ್ನು ಕ್ಯಾಬ್ನಲ್ಲಿ ಓಡಾಡೋರು ಅಸಭ್ಯತೆಯಿಂದ ನಡೆದುಕೊಳ್ತಾರೆ. ಇದನ್ನೆಲ್ಲ ನೋಡಿದಂತಹ ಕ್ಯಾಬ್ ಚಾಲಕ ಆದಂತಹ ಅಭಿಷೇಕ್ ಈ ರೀತಿಯಾಗಿ ಪೋಸ್ಟರ್ ಅನ್ನ ಹಾಕಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. This is cab, no romance, not your private place or OYO ಅಂತ ಮೆನ್ಷನ್ ಮಾಡಿ ಪೋಸ್ಟರ್ ಅನ್ನ ಹಾಕಿದ್ದಾರೆ ಕ್ಯಾಬ್ ಚಾಲಕ ಅಭಿಷೇಕ್. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, namma yatri ಚಾಲಕ ಆದಂತಹ ಅಭಿಷೇಕ್ ಪೋಸ್ಟರ್ ಇದೀಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ರೊಮ್ಯಾನ್ಸ್ ಮಾಡಬೇಡಿ ಅಂತ ಇದೀಗ ಚಾಲಕ ಪೋಸ್ಟರ್ ಅನ್ನ ಹಾಕೊಂಡಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮಂಜುನಾಥ್.
ದಿವ್ಯ, ಖಂಡಿತವಾಗೂ ಈ ಚಾಲಕನ ಪೋಸ್ಟರ್ ಒಂದ್ ಕಡೆ ಚಾಲಕರೇನಿದ್ರು ಆ ಚಾಲಕರ ಒಂದು ಸಮಸ್ಯೆಗೆ ಕಡಿವಾಣ ಬೀಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಒಂದ್ ರೀತಿ ಸಂದೇಶ ಅಂದ್ರೆ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಆ ರೀತಿಯಂತ ಸಮಸ್ಯೆಗಳು ಬೆಂಗಳೂರಿನಲ್ಲಿ ಸಾಕಷ್ಟು ಬಾರಿ ಕಾಡ್ತಾ ಇದೆ ಎನ್ನುವಂತ ಒಂದು ಮನಸ್ಥಿತಿಯನ್ನ ಈ ಪೋಸ್ಟರ್ ಮೂಲಕವಾಗಿ ಹಂಚ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇದು ಓಯೋ ರೂಮ್ ಅಲ್ಲ, ರೊಮ್ಯಾನ್ಸ್ ಮಾಡಬೇಡಿ, ಕಿಸ್ಸಿಂಗ್ ಮಾಡಬೇಡಿ ಎನ್ನುವಂತಹ ಪೋಸ್ಟರ್ ಅನ್ನ ಹಿಂಬದಿಯಲ್ಲಿ ಕೂರುವಂತಹ ಆ ಕ್ಯಾಬ್ಗೆ ಬರುವಂತಹ ಒಂದು ಕಸ್ಟಮರ್ಗಳೇನಿರ್ತಾರೋ ಆ ಕಸ್ಟಮರ್ಗಳಿಗೆ ಹಾಕಿರುವಂತದ್ದು. ಅದರಲ್ಲೂ ಉತ್ತರ ಭಾರತದವರ ಕಾಟ ಅತಿ ಹೆಚ್ಚಾಗಿ ಕಾಡ್ತಾ ಇದೆ ಬೆಂಗಳೂರಿನಲ್ಲಿರುವಂತಹ ಕ್ಯಾಬ್ ಚಾಲಕರಿಗೆ ಎನ್ನುವಂತ ನಿಟ್ಟಿನಲ್ಲಿ ಅಂದ್ರೆ ಆ ಕ್ಯಾಬ್ ಚಾಲಕ, ನಾನು ಇಂದಿರಾನಗರದಲ್ಲಿ ಹೆಚ್ಚಾಗಿ ಕ್ಯಾಬ್ ಓಡಿಸ್ತೀನಿ, ಹೊರ ರಾಜ್ಯದವರು ಹೆಚ್ಚಿನ ಸಂದರ್ಭದಲ್ಲಿ ನನ್ನ ಕ್ಯಾಬ್ಗೆ ಏನಾದ್ರು ಹತ್ತಿದಂತ ಸಂದರ್ಭದಲ್ಲಿ ಅಸಭ್ಯವಾಗಿ ವರ್ತಿಸುವಂತ ಕೆಲಸ ಆಗತ್ತೆ. ಕ್ಯಾಬ್ ನಲ್ಲಿ ಕಿಸ್ ಮಾಡುವಂತದ್ದಾಗ್ಲಿ, ರೊಮ್ಯಾನ್ಸ್ ಮಾಡುವಂತದ್ದಾಗ್ಲಿ, ಜೊತೆಗೆ ಇಂಗ್ಲಿಷ್ ನಲ್ಲಿ ಈ ಪೋಸ್ಟರ್ ಹಾಕಿರೋ ಮೂಲಕವಾಗಿ ಅವರಿಗೆ ಈ ಸಂದೇಶವನ್ನ ರವಾನಿಸುವ ಮೂಲಕವಾಗಿ ಈ ರೀತಿಯಂತ ನಡೆ ನನ್ನ ಕ್ಯಾಬ್ ನಲ್ಲಿ ಮಾಡೋದು ಬೇಡ, ಇದು ನನ್ನ ಭಾರತೀಯ ಸಂಸ್ಕೃತಿಯಲ್ಲಿದ್ದೇನೆ, ಕರ್ನಾಟಕ ರಾಜ್ಯದಲ್ಲಿದ್ದೇನೆ, ಈ ಸಂಸ್ಕೃತಿಗೆ ನನ್ನ ಭಾರತದಲ್ಲಿ ನನ್ನ ಕರ್ನಾಟಕದಲ್ಲಿ ಅವಕಾಶ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಈ ಸಂದೇಶವನ್ನ ಕೊಡುವ ಮೂಲಕವಾಗಿ ಉತ್ತರ ಭಾರತದ ಆ ಜೋಡಿಗಳಿಗೆ, ಒಂದು ಹುಡುಗ ಹುಡುಗಿ ಸಾಕಷ್ಟು ಬಾರಿ ಕ್ಯಾಬ್ಗಳ ಹತ್ತಿರ್ತಾರೆ, ಆ ರೊಮ್ಯಾನ್ಸ್ ಆಗ್ಬೋದು, ಕಿಸ್ಸಿಂಗ್ ಆಗ್ಬೋದು, ಈ ರೀತಿಯ ಸಮಸ್ಯೆಗಳನ್ನ ಅನುಭವಿಸಿರ್ತಾನೆ ಈ ಕ್ಯಾಬ್ ಚಾಲಕ.
Okay
ಇದೇ ಕಾರಣಕ್ಕಾಗಿ ಒಂದ್ ಜೆರಾಕ್ಸ್ ಕಾಪಿಯಲ್ಲಿ ಒಂದಷ್ಟು ಸಂದೇಶವನ್ನ ಹಾಕಿ ಅವ್ರಿಗೆ ಈ ರೀತಿಯಾದಂತಹ ಎಚ್ಚರಿಕೆಯನ್ನ ಕೊಡುವಂತದ್ ಮೂಲಕವಾಗಿ ಅದ್ರಲ್ಲೂ ಈ ಸಂಡೇ ಮತ್ತೆ ಸ್ಯಾಟರ್ಡೆ ಎನ್ನುವಂತ ನಿಟ್ಟಿನಲ್ಲಿ Indiranagar, MG road, Brigade road ನಲ್ಲಿ ಅತಿ ದೊಡ್ಡದಾದಂತಹ ಪಾರ್ಟಿಗಳನ್ನ ಆಯೋಜನೆ ಮಾಡುತ್ತಾರೆ.
okay okay
ಪಬ್ಗಳೆಲ್ಲವೂ ಕೂಡ ತುಂಬಿರ್ತವೆ. ರಾತ್ರಿ ಎಲ್ಲ ಒಂದು ಅಂದ್ರೆ 12 ಗಂಟೆವರೆಗೂ ಕೂಡ ಪಬ್ ನಲ್ಲಿಗೆ ಕುಡಿದು ಬಂದ ಮಧ್ಯದಲ್ಲಿ ಕ್ಯಾಬ್ ನಲ್ಲಿ ಹತ್ತಿದಾದ ನಂತರ ಅವರ ವರ್ತನೆ ಈ ಮಟ್ಟಕ್ಕೆ ಇರುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸಂದೇಶವನ್ನ ಕೊಡುವ ಮೂಲಕವಾಗಿ ಇದಕ್ಕೆ ಬ್ರೇಕ್ ಹಾಕ್ಬೇಕು, ಸಂಸ್ಕೃತಿ ಎನ್ನುವಂಥದ್ದು ಭಾರತದಲ್ಲಿ ಈ ಮಟ್ಟಕ್ಕೆ ಇರಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಸಂದೇಶವನ್ನ ಕೊಟ್ಟಿದ್ದು ಇದು ವೈರಲ್ ಆಗ್ತಾ ಇದೆ ಪೋಸ್ಟ್ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಗೊತ್ತಾಗ್ತಾ ಇದೆ. ಈ ಮೂಲಕವಾಗಿ ಆತ ಯಾರು ಎನ್ನುವಂತ ನಿಟ್ಟಿನಲ್ಲಿ ಅಂದ್ರೆ ಅಂತಿಮವಾದಂತಹ ಒಂದು ಅಂದ್ರೆ ಪೂರ್ತಿ ಪ್ರಮಾಣದ ಒಂದು ಮಾಹಿತಿ ಇನ್ನಷ್ಟೇ ಲಭ್ಯವಾಗಬೇಕಾಗಿದೆ. ಆದ್ರೆ ಈ ಸಂದೇಶ ಮಾತ್ರ ಉತ್ತರ ಭಾರತದವರ ನಡೆ ವಿರುದ್ಧವಾಗಿ ಹಾಕಲಾಗಿದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
okay
ದಿವ್ಯಾ.
ಓಕೆ ಮಂಜುನಾಥ್, ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಹೊರರಾಜ್ಯದವರು ಹೆಚ್ಚಿನ ಸಂದರ್ಭದಲ್ಲಿ ಕ್ಯಾಬ್ನಲ್ಲಿ ಅಸಭ್ಯವಾಗಿ ವರ್ತಿಸ್ತಾ ಇದ್ರು. ಇದನ್ನೆಲ್ಲ ನೋಡಿದಂತಹ ಕ್ಯಾಬ್ ಚಾಲಕ ಈ ರೀತಿಯಾಗಿ ಪೋಸ್ಟರ್ ಅನ್ನ ಹಾಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.